ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ದತ್ತಾಬಾಯಿ ಮದುವೆ ನಿಂತು ಹೋಯ್ತಾ? ಹಾಗಾದರೆ ಇಲ್ಲ ಅಂದ್ರೆ ದತ್ತಾಬಾಯಿ ಮದುವೆ ನಡೀತಾ ಇದೆಯಾ? ಯಾರ ಜೊತೆ ದತ್ತಾಬಾಯಿ ಮದುವೆ ನಡೀತದ? ನಿಜವಾಗ್ಲೂ ಕೂಡ ದೃಷ್ಟಿ ಜೊತೆನೇ ಮದುವೆ ಆಗತ್ತಾ ಇಲ್ವಾ? ಹೇಗಾಗತ್ತೆ? ಏನೆಲ್ಲ ಆಗ್ತದೆ? ದೃಷ್ಟಿ ವಿರೋಧ ನಿಂತಿದಾರ ಇಲ್ಲಿ ದತ್ತಾಬಾಯಿ? ಅಂಥದ್ದೇನಾಯಿತು? ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ದೃಷ್ಟಿ ತಪ್ಪಿತಸ್ಥ ಸ್ಥಾನದಲ್ಲಿ ನಿಂತ್ಕೋಬೇಕಾಗಿದೆ. ನಿಜವಾಗ್ಲೂ ಕೂಡ ದೃಷ್ಟಿ ಯಾವುದೇ ರೀತಿ ತಪ್ಪನ್ನು ಕೂಡ ಮಾಡಿಲ್ಲ. ನಿಜವಾಗ್ಲೂ ಆಕೆ ಏನೆಲ್ಲ ತನ್ನಿಂದ ಸಾಧ್ಯ ಆಗುತ್ತೋ ದತ್ತಾಬಾಯಿ ಬದುಕನ್ನು ಕಾಪಾಡೋದಕ್ಕೆ ಎಲ್ಲವನ್ನೂ ಕೂಡ ಪ್ರಯತ್ನ ಪಟ್ಟಿದ್ದಾಳೆ. ಆದರೆ ಇವತ್ತು ದತ್ತಾಬಾಯಿ ಮುಂದೆ ತಪ್ಪಿತಸ್ಥ ಜಾಗದಲ್ಲೇ ನಿಂತಿದ್ದಾಳೆ. ಅದಕ್ಕೆ ಕಾರಣ ಶರು. ಶರು ಹುಡಿದ ಬಾಣಕ್ಕೆ ನಿಜವಾಗ್ಲೂ ಕೂಡ ಇಲ್ಲಿ ದೃಷ್ಟಿ ಬದುಕು ಅಲ್ಲೂಲ ಕಲ್ಲೂಲ ಆಗ್ತದ ಅಂತಾನೆ ಹೇಳ್ಬೋದು. ಈ ಕಡೆ ದತ್ತಾಬಾಯಿ ಇಂಪನಾನ ಹುಡ್ಕೊಂಡು ಹೋಗ್ತಾರೆ. ಬಟ್ ಆಲ್ರೆಡಿ ಅಲ್ಲಿ ಇಂಪನ ತಪ್ಪಿಸ್ಕೊಂಡಿದ್ದಾರೆ. ತಪ್ಪಿಸ್ಕೊಂಡಿರ್ತದಾಗೆ ಈ ಕಡೆ ದತ್ತಾಬಾಯಿ ಬರ್ತಿದ್ದಾರೆ. ದತ್ತಾಬಾಯಿ ಬರೋಕ್ಕೂ ಮುನ್ನಾನೇ ಇಲ್ಲಿ ಹಬ್ಬಕ್ಕ ನ ಪುರೋಹಿತರು ಕೇಳ್ತಿದ್ದಾರೆ, ಏನಮ್ಮ ಮದುವೆ ನಿಂತು ಹೋಗಿದೆಯಲ್ಲ, ನಾವಿನ್ನು ಹೊರಡ್ಬೋದಾ ಅಂತ ಕೇಳ್ತಾ ಇದ್ರೆ ಅಷ್ಟರಲ್ಲಿ ಯಾರು ಎಲ್ಲೂ ಕೂಡ ಹೋಗುವಾಗಿಲ್ಲ ಅಂತ ದತ್ತಾಬಾಯಿ ಹೇಳ್ತಾರೆ. ದತ್ತಾಬಾಯಿ ಏನು ಉದ್ದೇಶ ಇಟ್ಕೊಂಡು ಬಂದು ಹೇಳಿದ್ರು ಅಂತ ಗೊತ್ತಿಲ್ಲ, ಬಟ್ ಯಾರು ಕೂಡ ಇಲ್ಲಿಂದ ಕದಲಬಾರ್ದು ಅಂತ ಹೇಳ್ತಾರೆ. ನಂತರ ದತ್ತಾಬಾಯಿ ಬಂದಿದ್ರೆ ದೃಷ್ಟಿ ಮುಂದೆ ನಿಂತು ಹೇಳು ದೃಷ್ಟಿ, ಏನಾಯಿತು ಅನ್ನೋದನ್ನ ಪೂರ್ತಿಯಾಗಿ ಹೇಳು. ನಿಜವಾಗ್ಲೂ ಇಂಪನ ಏನು ಬರ್ದಿದ್ದಾಳೋ ಅದ್ರ ಬಗ್ಗೆ ಮಾತನಾಡು. ನಿಜವಾಗ್ಲೂ ನೀನು ಇಂಪನಾಗೆ ಸಹಾಯ ಮಾಡಿದ್ಯಾ ಅಂತ ಕೇಳ್ತಿದ್ದಾರೆ. ಈ ಕಡೆ ದೃಷ್ಟಿಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಜೊತೆಗೆ ಈ ಕಡೆ ದೃಷ್ಟಿ ನಾನೇನು ತಪ್ಪು ಮಾಡಿಲ್ಲ ಅಂತಾನೆ ಹೇಳ್ತಿದ್ದಾಳೆ. ಆದರೆ ಇಲ್ಲಿ ದತ್ತಾಬಾಯಿ ಮಾತ್ರ ಯಾವುದೇ ರೀತಿ ಮುಚ್ಚು ಮರೆ ಇಲ್ಲದೆ ಹೇಳು ಅಂತ ಕೇಳ್ತಿದ್ರೆ ಇಲ್ಲಿ ದೃಷ್ಟಿ ಅಂತೂ ಅದು ದತ್ತ ಸಾವ್ಕಾರ ನಾನು ಬೇಕು ಅಂತ ಮಾಡಿದ್ದಲ್ಲ, ನಿಜವಾಗ್ಲೂ ಕೂಡ ಇಂಪನ ಅವ್ರಿಗೆ ಹೊಟ್ಟೆ ನೋವಾಗ್ತಿತ್ತು, ಅದೇ ಕಾರಣಕ್ಕೆ ನಾನು ಅವ್ರನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿದ್ದೆ ಅಂತ ಹೇಳ್ತಿರ್ತಾಳೆ. ಅಷ್ಟರಲ್ಲಿ ಬಜರಂಗಿ ಬಂದಿದ್ದೆ, ಭಾಳ ಒಂದು ಬಾಡಿಗಾರ್ಡ್ನ ಇಟ್ಕೊಂಡು ಬಂದಿದ್ದೆ, ಸೆಕ್ಯೂರಿಟಿ ನೋಡ್ಕೋತಿದ್ದವ್ರನ್ನ ಇಟ್ಕೊಂಡು ಬಂದಿದ್ದೆ, ಇವನೇ ಇಲ್ಲಿ ಇದ್ರೆ ಇಂಪನಾನ ಹೊರಗಡೆ ಹೋಗೋದಕ್ಕೆ ಬಿಟ್ಟಿತ್ತು ಅಂತ ಹೇಳ್ತಿದ್ದಾರೆ. ಇಲ್ಲಿ ಯಾಕೆ ಬಿಟ್ಟೆ, ಏನು ಬಿಟ್ಟೆ ಅಂತ ದತ್ತ ಬಾಯಿ ಕೇಳ್ತಾ ಇದ್ರೆ, ದಯವಿಟ್ಟು ಸಾವ್ಕಾರೆ ನನ್ನನ್ನು ಕ್ಷಮಿಸ್ಬಿಡಿ, ನಿಜವಾಗ್ಲೂ ಕೂಡ ನಾನು ಬೇಕು ಅಂತ ಬಿಟ್ಟಿದ್ದಲ್ಲ, ನಿಜ ಹೇಳಬೇಕು ಅಂದರೆ ಈ ದೃಷ್ಟಿ ಅವರು ಬಂದಿದ್ದೆ ನೀವು ಹೇಳಿದ್ರಿ ಅಂತ ಹೇಳಿದ್ರು, ದತ್ತಾಬಾಯಿ ಹೋಗೋದಕ್ಕೆ ಹೇಳಿದ್ದಾರೆ ಅಂತ. ಇವರು ನಿಮ್ಮ ಮನೆಗೆ ತುಂಬ ಕ್ಲೋಸ್ ಇರೋದ್ರಿಂದ, ಅದು ನನಗೆ ವಿಷಯ ಗೊತ್ತಿರೋದ್ರಿಂದಾಗಿ ಇವ್ರ ಮಾತನ್ನು ನಂಬಿ ನಾನು ಬಿಟ್ಟೆ ಅಂತ ಹೇಳ್ತಾರೆ. ಇದನ್ನು ಮಾತನ್ನು ಕೇಳಿ ನಿಜವಾಗ್ಲೂ ದೃಷ್ಟಿ ಕೂಡ ಶಾಕ್ ಆಗ್ತಾಳೆ. ಈ ಕಡೆ ದತ್ತಬಾಯಿ ಇದಕ್ಕೇನಂತೀಯ ಅಂತ ಹೇಳ್ತಿದ್ರೆ, ನಿಜವಾಗ್ಲೂ ಸಾವುಕಾರ ನಾನು ಆ ರೀತಿ ಹೇಳಿಲ್ಲ, ನಾನು ಅವ್ರಿಗೆ ಬೇರೆನೇ ಹೇಳಿದೆ, ಆದರೆ ಅವ್ರು ಈಗ ಬೇರೆನೇ ಹೇಳ್ತಿದ್ದಾರೆ ಅಂತ ಹೇಳ್ತಿದ್ರೆ, ಇಲ್ಲ ಇವರು ಇದನ್ನೇ ಹೇಳಿದ್ದು ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ಆ ವ್ಯಕ್ತಿಗೆ ದೃಷ್ಟಿ ಹೇಳಿದ್ದು ದತ್ತ ಸಾವುಕಾರಿಗೆ ವಿಷಯ ಗೊತ್ತಿಲ್ಲ, ನಾವು ಹಾಸ್ಪಿಟಲ್ಗೆ ಹೋಗ್ತಿದ್ದೀವಿ ಅನ್ನೋ ವಿಷಯ ಹೇಳ್ಬಿಡಿ ಅಂತ. ಆದರೆ ಇಲ್ಲಿ ಆ ವ್ಯಕ್ತಿ ದತ್ತ ಸಾವುಕಾರಿಗೆ ವಿಷಯ ಗೊತ್ತು ಅಂತ ಹೇಳಿದ್ಲು ಅಂತ ಸುಳ್ಳು ಹೇಳ್ತಿದ್ದಾರೆ. ಇದಕ್ಕೆಲ್ಲ ಕಾರಣ ಶರು. ಶರು ಕೊಟ್ಟಿರುವ 1 ರೂಪಾಯಿಗೆ 10 ರೂಪಾಯಿ ಆ್ಯಕ್ಟಿಂಗ್ ಮಾಡ್ತಿದ್ದಾನೆ, ಸೂಪರಾಗಿ ಆ್ಯಕ್ಟ್ ಮಾಡ್ತಿದ್ದಾನೆ ಅಂತ ಮನಸ್ಸಲ್ಲಿ ಅನ್ಕೋತಿದ್ದಾಳೆ. ತದನಂತರ ಈ ಕಡೆ ಏನು ಎಷ್ಟೇ ಕೇಳಿದ್ರು ಕೂಡ ಇಲ್ಲಿ ದೃಷ್ಟಿ ಮಾತನಾಡ್ತಾ ಇಲ್ಲ. ನಂತರ ಇಲ್ಲಿ ಶರು ಕೂಡ ಹೇಳಿ, ದೃಷ್ಟಿ ನನ್ನ ತಮ್ಮನ ಬದುಕಲ್ಲಿ ಯಾಕೆ ಆಟ ಆಡಿದೆ ನೀನು, ನಿಜವಾಗ್ಲೂ ಒಪ್ಕೋ ಅಂತ ಹೇಳ್ತಿದ್ದಾರೆ. ಬಟ್ ಇಲ್ಲಿ ದೃಷ್ಟಿ ಮಾತ್ರ ತನ್ನ ತಪ್ಪು ಮಾಡಿಲ್ಲ ಅಂತಾನೆ ಹೇಳ್ತಿದ್ದಾರೆ. ಅದರ ನಡುವೆ ಈ ಕಡೆ ಇಲ್ಲ, ಈ ವ್ಯಕ್ತಿ ಹೇಳ್ತಿರೋದು ನಿಜ ಇರ್ಬೋದು, ಯಾಕಂದರೆ ಈ ವ್ಯಕ್ತಿನ ನಾನು ಅಮ್ಮ ಇಬ್ಬರು ಕೂಡ ದೃಷ್ಟಿ ಜೊತೆ ನೋಡಿದ್ವಿ, ದೃಷ್ಟಿ ಅವನ ಜೊತೆ ತುಂಬ ಕ್ಲೋಸ್ ಆಗಿ ಮಾತಾಡ್ತಿದ್ಲು ಅಂತ ಹೇಳ್ತಾರೆ. ಈ ಕಡೆ ಹಬ್ಬಕ್ಕಂಗೂ ಕೂಡ ನೆನಪಾಗುತ್ತೆ, ಅವತ್ತು ಅರಿಶಿನ ಶಾಸ್ತ್ರ ದಿನ ವ್ಯಕ್ತಿ ಜೊತೆ ಮಾತಾಡಬೇಕಿದ್ರೆ ಶರು ಆ ದೃಷ್ಟಿ ಎಷ್ಟು ಬೇಗ ಎಲ್ರಿಗೂ ಕೂಡ ಕ್ಲೋಸ್ ಆಗಿದ್ದಾಳಲ್ವಾ ಅಂತ ಹೇಳಿದ ಮಾತು ಇನ್ನೂ ಕೂಡ ಹಬ್ಬಕ್ಕನ ಕಿವಿಯಲ್ಲಿ ಹಾಗೆ ಗುನುಗಿಡ್ತದೆ. ಈ ಕಡೆ ಹಬ್ಬಕ್ಕವನ ಅಮ್ಮ ನೀನು ಕೂಡ ಹೇಳಮ್ಮ, ನೀನು ಕೂಡ ಅವ್ರ ಜೊತೆ ಕ್ಲೋಸ್ ಆಗಿರೋದನ್ನ ನೋಡಿದ್ಯಾ ಅಲ್ವಾ ಅಂದಾಗ, ಹೌದು ನಾನು ಕೂಡ ನೋಡಿದ್ದೇನೆ ದೃಷ್ಟಿ ಅವ್ರ ಜೊತೆ ಕ್ಲೋಸ್ ಆಗಿರುವುದನ್ನ ಅಂತ ಅಮ್ಮ ಹೇಳ್ತಾರೆ. ಇದರಿಂದ ನಿಜವಾಗ್ಲೂ ದತ್ತಾಬಾಯಿಗೆ ಶಾಕ್ ಆಗುತ್ತೆ. ನಂತರ ನಿಜ ಹೇಳು ಅಂತ ಹೇಳ್ತಿದ್ರು ಕೂಡ ದೃಷ್ಟಿ ಏನೂ ಹೇಳ್ತಿಲ್ಲ. Because ಇಂಪನ ನನ್ನ ಅಪ್ಪ ಅಮ್ಮಂಗೆ ಯಾವುದೇ ರೀತಿ ನಾನು ಪ್ರೆಗ್ನೆಂಟ್ ಅನ್ನೋ ವಿಷಯ ಗೊತ್ತಾಗಬಾರ್ದು, ಗೊತ್ತಾದರೆ ಖಂಡಿತವಾಗ್ಲೂ ಕೂಡ ಅವರು ಆಘಾತ ಆಗಿ ಹೃದಯಾಘಾತವಾಗ್ಬಿಡುತ್ತೆ, ಅವರು ಸತ್ತು ಹೋಗ್ಬಿಡ್ತಾರೆ ಅಂತ ಕೇಳ್ಕೊಂಡಿದ್ಲು. ಅದೇ ಕಾರಣಕ್ಕೆ ದೃಷ್ಟಿ ಏನೂ ಮಾತಾಡೋಕೆ ಹೋಗ್ತಿಲ್ಲ. ಈ ಕಡೆ ನೇತ್ರ ಕೂಡ ಹೇಳು ದೃಷ್ಟಿ ಏನೋ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ಯಾ, ಇದನ್ನ ನಂಬೇಕಾ, ಯಾಕೆ ದತ್ತಾಬಾಯಿಗೆ ಹೇಳಿದ್ರೆ ಕರ್ಕೊಂಡು ಹೋಗ್ತಿರ್ಲಿಲ್ವಾ, ಹೋ ಅವಳಿಗೆ ಹೊಟ್ಟೆ ನೋವು ಬಂತು ಅದಕ್ಕೆ ಹುಷಾರಿಲ್ಲ ಅಂತ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ಯಾ, ಇಲ್ಲ ಬ್ರೋ ನಾನು ಅವಳನ್ನ ರೆಡಿ ಮಾಡಬೇಕಿದ್ರೆ ಅವಳು ತುಂಬಾ ಚೆನ್ನಾಗಿದ್ರು, ಅವ್ರಿಗೆ ಏನೂ ಕೂಡ ಆಗಿರಲಿಲ್ಲ, ಇವಳು ಸುಳ್ಳು ಹೇಳ್ತಿದ್ದಾಳೆ ಅಂತ ಹೇಳ್ತಾರೆ. ಇಲ್ಲ ಸಾವುಕಾರ, ನಾನು ಹೇಳ್ತಿರೋದು ನಿಜಾನೇ ಅಂತ ಹೇಳಿದಾಗ ಇಲ್ಲಿ ದತ್ತಾಬಾಯಿ ದೃಷ್ಟಿನ ಎಳ್ಕೊಂಡು ಹೊರಗಡೆ ಕರ್ಕೊಂಡು ಬರ್ತಾರೆ. ನೋಡು ದೃಷ್ಟಿ, ನಾನು ನಿನಗೆ ತುಂಬ ದೊಡ್ಡ ಸ್ಥಾನ ಕೊಟ್ಟಿದ್ದೀನಿ, ನೀನು ನನಗೆ ಗೆಳತಿಯಾಗಿ ನಿನ್ನನ್ನು ನಾನು ಗೆಳತಿಯಾಗಿ ಒಪ್ಕೊಂಡಿದ್ದೀನಿ, ನಿಜವಾಗ್ಲೂ ಕೂಡ ದಯವಿಟ್ಟು ಈಗ ಯಾರೂ ಇಲ್ಲ, ನಿನ್ನ ಏನು ಗೊತ್ತು ಸತ್ಯ ಸತ್ಯ ಹೇಳ್ಬಿಡು, ಯಾಕೆ ಕರ್ಕೊಂಡು ಹೋದೆ ಏನು, ನಿಜವಾಗ್ಲೂ ಅವಳು ಪತ್ರದಲ್ಲಿ ಏನು ಬರ್ದಿದ್ದಾಳೆ ಅದು ನಿನಗೂ ಕೂಡ ಗೊತ್ತಿದೆ, ನಿಜವಾಗ್ಲೂ ಅವಳು ಓಡೋಗೋದಕ್ಕೆ ಸಹಾಯ ಮಾಡಿದ್ಯಾ ಅಂದಾಗ, ಇಲ್ಲ ಸಾವುಕಾರ ನಿಜ ಹೇಳ್ತಿದ್ದೀನಿ, ನಾನು ಅವ್ರ ಜೊತೆ ಹೋಗಿದ್ದು ನಿಜ, ಆದರೆ ಯಾವುದೇ ಕಾರಣಕ್ಕೂ ಕೂಡ ನಾನು ಅವರು ಓಡೋಗೋದಕ್ಕೆ ಸಹಾಯ ಮಾಡಿಲ್ಲ ಅಂತ ಹೇಳ್ತಿದ್ದಾಳೆ. ಜೊತೆಗೆ ನಾನು ಏನಂತ ಹೇಳಿ ಪ್ರಶ್ನೆಗಳ ಸುಳಿಯಲ್ಲಿ ಸಿಕ್ಕಿ ಬೀಳ್ತಿದ್ದೇನೆ ನಾನು. ಇಂಪನ ತಂದೆ ತಾಯಿ ಸತ್ತು ಹೋಗ್ಬಿಡ್ತಾರೆ, ಎರಡು ಜೀವಗಳು ಹೋಗ್ಬಿಡುತ್ತೆ, ನಾನೇನಾದರೂ ಇವಾಗ ಸತ್ಯ ಹೇಳ್ಬಿಟ್ರೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ವಲ್ಲ ಅಂತ ಅನ್ಕೋತಿದ್ರೆ ಈ ಕಡೆ ದತ್ತಾಬಾಯಿ ನಿಜ ಹೇಳ್ಬಿಡು ದೃಷ್ಟಿ, ನಾನು ಇನ್ನೊಂದು ಮುಖ ನೀನು ಇನ್ನೂ ಕೂಡ ನೋಡಿಲ್ಲ, ದಯವಿಟ್ಟು ಸತ್ಯ ಒಪ್ಕೋ ಅಂತ ಹೇಳ್ತಿದ್ರೆ ನಿಜವಾಗ್ಲೂ ಸಾಹುಕಾರ ಅವರಿಬ್ರು ಪ್ರೀತಿ ಮಾಡ್ತಿದ್ದಾರೆ ಅನ್ನೋ ವಿಷಯ ನನಗೆ ಗೊತ್ತಿತ್ತು, ಅದೇ ಕಾರಣಕ್ಕೆ ನಾನು ಅವ್ರ ಜೊತೆ ಹೋಗಿದ್ದು ಅನ್ನೋ ಸತ್ಯವನ್ನ ಹೇಳೇ ಬಿಡ್ತಾಳೆ. ಏನು ಹೇಳಿದೆ ದೃಷ್ಟಿ, ನಿನಗೆ ಅವರಿಬ್ಬರು ಪ್ರೀತಿ ಮಾಡ್ತಿದ್ರು ಅನ್ನೋ ವಿಷಯ ಮೊದಲೇ ಗೊತ್ತಿತ್ತಾ ಅಂದಾಗ, ಹೌದು ಸಾಹುಕಾರ ನಂಗೆ ಮೊದಲೇ ಗೊತ್ತಿತ್ತು ಅಂತ ಹೇಳ್ತಾರೆ. ತಕ್ಷಣಕ್ಕೆ ಈ ಕಡೆ ಮಗದೊಮ್ಮೆ ಒಳಗಡೆ ಎಳ್ಕೊಂಡು ಕರ್ಕೊಂಡು ಬಂದೇ ಬಿಡ್ತಾರೆ. ಸಾಹುಕಾರ ನಾನು ಏನೋ ವಿಷಯ ಹೇಳಬೇಕು ನಿಮಗೆ, ದಯವಿಟ್ಟು ಅವಕಾಶ ಮಾಡಿಕೊಡಿ ದಯವಿಟ್ಟು ಅಂತ ಹೇಳಿದಾಗ, ನಿನಗೆ ಆಲ್ರೆಡಿ ಟೈಮ್ ಕೊಟ್ಟೆ, ಆವಾಗ ನೀನು ಏನೂ ಮಾತಾಡಲಿಲ್ಲ, ಈಗ ನೀನು ಮಾತಾಡೋಕ್ಕೆ ಏನೂ ಕೂಡ ಅವಕಾಶ ಇಲ್ಲ ಅಂತ ಹೇಳ್ತಾರೆ. ತದನಂತರ ಇವಳಿಗೆ ಆಲ್ರೆಡಿ ವಿಷಯ ಗೊತ್ತಿತ್ತಂತೆ ಅಂತ ಹೇಳ್ತಿದ್ರೆ ಅಬ್ಬಕ್ಕ ಏನಪ್ಪ ಅಂತ ಕೇಳ್ತಿದ್ದಾರೆ. ಏನು ಅಂದ್ರೆ ಅಮ್ಮ, ಆ ಇಂಪನ ಮತ್ತು ತಿಲಕ್ ಇಬ್ರು ಕೂಡ ಲವ್ ಮಾಡ್ತಿದ್ರು ಅನ್ನೋ ವಿಷಯ ಅವಳಿಗೆ ಆಲ್ರೆಡಿ ಗೊತ್ತಿತ್ತಂತೆ, ಗೊತ್ತಿದ್ರು ಕೂಡ ಮುಚ್ಚಿಟ್ಟಿದ್ಲಂತೆ ಅಂತ ಹೇಳ್ತಿದ್ದಾಗ ಈ ಕಡೆ ಇದೇ ನನ್ನ ಸರಿಯಾದ ಟೈಮ್, ಇದೇ ಒಂದು ವಿಷಯಕ್ಕೋಸ್ಕರ ನಾನು ಕಾಯ್ತಾ ಇದ್ದೆ ಅಂತ ಹೇಳಿ ಇಲ್ಲಿ ಶರು ಅನ್ಕೋತಾಳೆ. ನಂತರ ಈ ಕಡೆ ಹಬ್ಬಕ್ಕ ಮಕ್ಕಳು ಯಾವುದೇ ಕಾರಣಕ್ಕೂ ಇಲ್ಲಿರೋದು ಬೇಡ, ಬನ್ನಿ ಮಕ್ಕಳ ಹೋಗೋಣ ಅಂತ ಕರ್ಕೊಂಡು ಹೋಗ್ತಿದ್ರೆ ಈ ಕಡೆ ಯಾವುದೇ ಕಾರಣಕ್ಕೂ ಕೇಶವ್ ಕೂಡ ಇದರಲ್ಲಿ ಇರ್ಕೂಡ್ದು, ಇಲ್ಲಿದ್ರೆ ಖಂಡಿತ ನನ್ನ ಸ್ಪೀಡ್ಗೆ ಬ್ರೇಕ್ ಖಂಡಿತ ಹಾಕ್ತಾನೆ, ಸ್ಪೀಡ್ ಬ್ರೇಕರ್ ಆಗ್ತಾನೆ ಅಂತ ಹೇಳಿ ತನ್ನ ಗಂಡಂಗೆ ಸನ್ನೆ ಮಾಡಿ ಇಲ್ಲಿಂದ ಹೋಗು ಅಂತ ಹೇಳಿ ಕಳಿಸ್ಬಿಡ್ತಾರೆ. ತದನಂತರ ಏನು ಮಾತಾಡ್ತಿದ್ಯಾ ದತ್ತ ನೀನು, ಇವಳಿಗೆಲ್ಲ ವಿಷಯ ಗೊತ್ತಿದ್ದು ಸುಮ್ಮನೆ ಇಲ್ಲ. ಏನೇ ದೃಷ್ಟಿ, ನನಗಾರು ಹೇಳಿದ್ರೆ ಖಂಡಿತ ನನ್ನ ತಮ್ಮನ ಬದುಕು ಈ ರೀತಿ ಆಗೋದಕ್ಕೆ ನಾನು ಬಿಡ್ತಾನೆ ಇರಲಿಲ್ಲ. ಇವತ್ತು ನನ್ನ ತಮ್ಮ ಮಗದೊಮ್ಮೆ ಪೆಡ್ತಿದ್ದಾನೆ. ಆಲ್ರೆಡಿ 8 ವರ್ಷಗಳ ಹಿಂದೆ ಪ್ರೀತಿ ಮಾಡಿ ಮೋಸ ಹೋಗಿದ್ದ ಹುಡುಗಿಯಿಂದ ಎಷ್ಟೆಲ್ಲ ತತ್ತರಿಸಿ ಹೋಗಿದ್ದ. ಆದರೆ ಇವತ್ತು ಕೂಡ ಒಂದು ಹುಡುಗಿಯಿಂದ ಮೋಸ ಹೋಗಿ ಇವತ್ತು ಮದುವೆ ತನಕ ಬಂದು ಒಂದು ಮರ್ಯಾದೆ ಹೋಗಿದೆ. ಇದಕ್ಕೆಲ್ಲ ಕಾರಣನೇ ನೀನು, ನಿನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು. ನಿಜವಾಗ್ಲೂ ಕೂಡ ನನ್ನ ತಮ್ಮನ ಬದುಕನ್ನು ಈ ರೀತಿ ಮಾಡಿಬಿಟ್ಟಿಯಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ದೃಷ್ಟಿಗೆ ಕೆನ್ನೆಗೆ ರಪ್ಪ ಅಂತ ಕೂಡ ಹೇಳಿ ಇಲ್ಲಿ ಬಾರ್ಸೆ ಬಿಡ್ತಾರೆ. ಈ ಕಡೆ ಎಲ್ಲರೂ ಕೂಡ ಶಾಕ್ ಆಗಿದ್ದಾರೆ. ಈ ಕಡೆ ಚೆನ್ನಮ್ಮ ಕೂಡ ಏನೋ ಹೇಳೋಕೆ ಅಂತ ಹೋಗ್ತಿದ್ದಾರೆ. ಬಟ್ ಇಲ್ಲಿ ಚೆನ್ನಮ್ಮ ಮಾತಾಡೋಕೆ ಅವಕಾಶ ಮಾಡಿಕೊಡ್ತಿಲ್ಲ ದತ್ತಾಬಾಯಿ, because ಅವಳು ನನ್ನ ಹತ್ರ ಕಷಾಯ ಮಾಡಿಸ್ಕೊಂಡು ಹೋದ್ಲು ಅನ್ನೋ ವಿಷಯನ ಹೇಳೋಕೆ ಹೋಗ್ತಾರೆ. ಬಟ್ ಅವಕಾಶ ಸಿಗೋದಿಲ್ಲ. ನಂತರ ಇಂಪನ ತಂದೆ ತಾಯಿ ದಯವಿಟ್ಟು ಈ ರೀತಿ ಆಗಬಾರ್ದಿತ್ತು, ನಿಜವಾಗ್ಲೂ ನಮ್ಮ ಮಗಳಿಂದ ನಿಮ್ಗೆ ಅನ್ಯಾಯ ಆಗಿದೆ, ನಮ್ಗೆ ಅರ್ಥ ಆಗತ್ತೆ, ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ಕೊತಿದ್ರೆ ಸೈಲೆಂಟ್, ನನ್ನ ಕೋಪ ಜಾಸ್ತಿ ಆಗೋಕ್ಕೂ ಮೊದಲು ಇವರನ್ನು ಕಳಿಸ್ಬಿಡು ಅಂತ ಹೇಳ್ತಾರೆ. ನಂತರ ಇಂಪನ ತಂದೆ ತಾಯಿನ ಅಲ್ಲಿಂದ ಸೈಲೆಂಟ್ ಕಳಿಸ್ತಾರೆ. ನಂತರ ಇಲ್ಲಿ ಶರು ತನ್ನ ಆಟನ ಶುರು ಮಾಡ್ಕೊಂಡಿದ್ದಾಳೆ. ಇದರಿಂದಾಗಿ ಇಲ್ಲಿ ರೊಚ್ಚಿಗೇಳಿಸ್ತಿದ್ದಾಳೆ ದತ್ತಾಬಾಯಿನ. ಸಿಟ್ಟಿಗೆ ಎತ್ತಂತಹ ದತ್ತಾಬಾಯಿ ಖಂಡಿತವಾಗ್ಲೂ ಕೂಡ ಒಂದು ಡೇರಿಂಗ್ ಡಿಸಿಷನ್ ತೊಗೊಂಡೇ ಬಿಡ್ತಾರೆ. ಕೈಯಲ್ಲಿ ಗನ್ನು, ಆ ಕಡೆ ದೃಷ್ಟಿನ ಹಿಡ್ಕೊಂಡು ಮಂಟಪದ ಕಡೆ ಹೋಗದೆ ಮದುವೆ ಆಗೋದಕ್ಕೆ ಮುಂದಾಗ್ತಿದ್ದಾರೆ. ಆಗಿದ್ರೆ ಏನಾಗುತ್ತೆ ಮುಂದೆ ಮುಂದೆ ವಿಡಿಯೋ ನೋಡಿ.